ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಈ ದಿನ ನಾವು ಭಾರತದಲ್ಲಿ ಜಿಎಸ್ಟಿ ವ್ಯವಸ್ಥೆ ಮತ್ತು ಜಿಎಸ್ಟಿ ರಿಜಿಸ್ಟ್ರೇಷನ್ ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದಲ್ಲಿ ಜಿಎಸ್ಟಿ ಅಂದರೆ ಸರಕು ಮತ್ತು ಸೇವಾ ತೆರಿಗೆ, ಒಂದು ಪರೋಕ್ಷ ತೆರಿಗೆ ವ್ಯವಸ್ಥೆಯಾಗಿದೆ. ಇದು ಎರಡು ಸಾವಿರದ ಹದಿನೇಳರ ಜುಲೈ ಒಂದರಂದು ಜಾರಿಗೆ ಬಂತು. ಇದು ಹಿಂದಿನ ಹಲವಾರು ಪರೋಕ್ಷ ತೆರಿಗೆಗಳಾದ ವ್ಯಾಟ್, ಸೇವಾ ತೆರಿಗೆ, ಅಬಕಾರಿ ಸುಂಕ ಇತ್ಯಾದಿಗಳನ್ನು ಒಂದೇ ತೆರಿಗೆಯ ಅಡಿಯಲ್ಲಿ ತಂದಿದೆ. ಇದರ ಮುಖ್ಯ ಉದ್ದೇಶ ಒಂದು ದೇಶ ಒಂದು ತೆರಿಗೆ ಎಂಬ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವುದು. ಜಿಎಸ್ಟಿ ರಿಜಿಸ್ಟ್ರೇಷನ್ ಮಾಡಿಸುವುದು ಹೇಗೆ? ಜಿಎಸ್ಟಿ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಆನ್ಲೈನ್ ಮೂಲಕ ನಡೆಯುತ್ತದೆ. ಇದನ್ನು ಹಂತ ಹಂತವಾಗಿ ಹೀಗೆ ಮಾಡಬಹುದು. ಒಂದು. ಜಿಎಸ್ಟಿ ಪೋರ್ಟಲ್ಗೆ ಭೇಟಿ ನೀಡಿ. ಮೊದಲು W W W dot G S T dot gov dot I N ವೆಬ್ಸೈಟ್ಗೆ ಹೋಗಿ. ಎರಡು. ಹೊಸ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ. ಸೇವೆಗಳ ಟ್ಯಾಬ್ ಅಡಿಯಲ್ಲಿ ನೋಂದಣಿ ನಂತರ ಹೊಸ ನೋಂದಣಿಯನ್ನು ಕ್ಲಿಕ್ ಮಾಡಿ. ಮೂರು. ಮೂಲ ಮಾಹಿತಿ ಭರ್ತಿ ಮಾಡಿ. ಇಲ್ಲಿ ತೆರಿಗೆದಾರರ ಆಯ್ಕೆ ಮಾಡಿ. ರಾಜ್ಯ, ಜಿಲ್ಲೆ, ಕಾನೂನು ಹೆಸರು, ಪ್ಯಾನ್ ಕಾರ್ಡ್ ಸಂಖ್ಯೆ, ಇಮೇಲ್ ವಿಳಾಸ ಮತ್ತು ಮೊಬೈಲ್ ಸಂಖ್ಯೆ ನಮೂದಿಸಿ. ನಂತರ ಕ್ಯಾಪ್ಚಾ ಕೋಡ್ ನಮೂದಿಸಿ ಮುಂದುವರಿಯಿರಿ ಬಟನ್ ಕ್ಲಿಕ್ ಮಾಡಿ. ನಾಲ್ಕು. ಒಟಿಪಿ ಪರಿಶೀಲನೆ. ನಿಮ್ಮ ನಮೂದಿಸಿದ ಇಮೇಲ್ ಮತ್ತು ಮೊಬೈಲ್ ಸಂಖ್ಯೆಗೆ ಒಟಿಪಿ ಬರುತ್ತದೆ. ಅವುಗಳನ್ನು ನಮೂದಿಸಿ ಪರಿಶೀಲಿಸಿ. ಐದು. ಟಿಆರ್ಎನ್ ಜನರೇಟ್ ಮಾಡಿ. ಒಟಿಪಿ ಪರಿಶೀಲನೆ ಯಶಸ್ವಿಯಾದ ನಂತರ ತಾತ್ಕಾಲಿಕ ರೆಫರೆನ್ಸ್ ಸಂಖ್ಯೆ ಜನರೇಟ್ ಆಗುತ್ತದೆ. ಇದನ್ನು ಬರೆದಿಟ್ಟುಕೊಳ್ಳಿ. ಆರು. ಟಿಆರ್ಎನ್ ಬಳಸಿ ಲಾಗಿನ್ ಆಗಿ. ಮತ್ತೆ ಜಿಎಸ್ಟಿ ಪೋರ್ಟಲ್ಗೆ ಬಂದು ಸೇವೆಗಳ ಅಡಿಯಲ್ಲಿ ನೋಂದಣಿ ನಂತರ ಹೊಸ ನೋಂದಣಿಯನ್ನು ಕ್ಲಿಕ್ ಮಾಡಿ. ಆದರೆ ಈ ಬಾರಿ ಟಿಆರ್ಎನ್ ಆಯ್ಕೆ ಮಾಡಿ. ನಿಮ್ಮ ಟಿಆರ್ಎನ್ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ನಮೂದಿಸಿ ಮುಂದುವರೆಯಿರಿ ಕ್ಲಿಕ್ ಮಾಡಿ. ಏಳು. ವ್ಯಾಪಾರದ ವಿವರಗಳನ್ನು ಭರ್ತಿ ಮಾಡಿ. ಇಲ್ಲಿ ನಿಮ್ಮ ವ್ಯಾಪಾರದ ಸಂಪೂರ್ಣ ವಿವರಗಳನ್ನು ಭರ್ತಿ ಮಾಡಬೇಕು. ಇದು ಹಲವು ವಿಭಾಗಗಳನ್ನು ಒಳಗೊಂಡಿರುತ್ತದೆ. ವ್ಯಾಪಾರದ ವಿವರಗಳು, ವ್ಯಾಪಾರದ ಹೆಸರು, ವಿಳಾಸ, ವ್ಯಾಪಾರ ಚಟುವಟಿಕೆ ಇತ್ಯಾದಿ. ಪ್ರವರ್ತಕರ ಪಾಲುದಾರರ ವಿವರಗಳು, ಮಾಲೀಕರು, ಪಾಲುದಾರರು ಅಥವಾ ನಿರ್ದೇಶಕರ ಹೆಸರು, ವಿಳಾಸ, ಪ್ಯಾನ್, ಆಧಾರ್ ಇತ್ಯಾದಿ. ಅಧಿಕೃತ ಸಹಿದಾರರ ವಿವರಗಳು, ಜಿಎಸ್ಟಿ ಸಂಬಂಧಿತ ವಿಷಯಗಳಿಗೆ ಸಹಿ ಹಾಕುವವರ ಮಾಹಿತಿ. ಪ್ರಮುಖ ಸ್ಥಳದ ವಿವರಗಳು, ನಿಮ್ಮ ವ್ಯಾಪಾರದ ಮುಖ್ಯ ಸ್ಥಳದ ವಿಳಾಸ. ಸರಕು ಮತ್ತು ಸೇವೆಗಳ ವಿವರಗಳು, ನೀವು ಒದಗಿಸುವ ಸರಕುಗಳು ಮತ್ತು ಸೇವೆಗಳ ಬಗ್ಗೆ ಮಾಹಿತಿ. ಬ್ಯಾಂಕ್ ಖಾತೆ ವಿವರಗಳು, ನಿಮ್ಮ ವ್ಯಾಪಾರದ ಬ್ಯಾಂಕ್ ಖಾತೆ ಮಾಹಿತಿ. ರಾಜ್ಯ ನಿರ್ದಿಷ್ಟ ಮಾಹಿತಿ, ಕೆಲವು ರಾಜ್ಯಗಳಿಗೆ ನಿರ್ದಿಷ್ಟವಾದ ಮಾಹಿತಿ. ಎಂಟು. ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ವ್ಯಾಪಾರ ನೋಂದಣಿ ದಾಖಲೆಗಳು, ಬ್ಯಾಂಕ್ ಹೇಳಿಕೆ, ವಿಳಾಸದ ಪುರಾವೆ, ವಿದ್ಯುತ್ ಬಿಲ್, ಬಾಡಿಗೆ ಒಪ್ಪಂದ ಇತ್ಯಾದಿ, ಭಾವಚಿತ್ರಗಳು ಮುಂತಾದ ಅಗತ್ಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಒಂಬತ್ತು. ಪರಿಶೀಲಿಸಿ ಮತ್ತು ಸಲ್ಲಿಸಿ. ಎಲ್ಲಾ ಮಾಹಿತಿ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ, ಪರಿಶೀಲನಾ ಬಾಕ್ಸ್ ಅನ್ನು ಟಿಕ್ ಮಾಡಿ ಮತ್ತು ಇ ಸೈನ್ ಅಥವಾ ಡಿಜಿಟಲ್ ಸಹಿ ಪ್ರಮಾಣಪತ್ರ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ಹತ್ತು. ಎಆರ್ಎನ್ ಸ್ವೀಕರಿಸಿ. ಯಶಸ್ವಿಯಾಗಿ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಅಪ್ಲಿಕೇಶನ್ ರೆಫರೆನ್ಸ್ ಸಂಖ್ಯೆ ಬರುತ್ತದೆ.
ಇದರ ಮೂಲಕ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಬಹುದು. ಹನ್ನೊಂದು. ಪರಿಶೀಲನೆ ಮತ್ತು ಜಿಎಸ್ಟಿಐಎನ್ ಮಂಜೂರಾತಿ. ಜಿಎಸ್ಟಿ ಅಧಿಕಾರಿಗಳು ನಿಮ್ಮ ಅರ್ಜಿಯನ್ನು ಪರಿಶೀಲಿಸುತ್ತಾರೆ. ಎಲ್ಲಾ ಸರಿಯಿದ್ದರೆ ಕೆಲವೇ ದಿನಗಳಲ್ಲಿ ನಿಮಗೆ ಜಿಎಸ್ಟಿಐಎನ್ ಸಿಗುತ್ತದೆ. ಇದು ನಿಮ್ಮ ಜಿಎಸ್ಟಿ ನೋಂದಣಿ ಸಂಖ್ಯೆಯಾಗಿದೆ. ಜಿಎಸ್ಟಿ ಕಟ್ಟುವುದು ವ್ಯಾಪಾರಸ್ಥರಿಗೆ ಏಕೆ ಮುಖ್ಯ? ಜಿಎಸ್ಟಿ ಪಾವತಿಸುವುದು ವ್ಯಾಪಾರಸ್ಥರಿಗೆ ಹಲವಾರು ಕಾರಣಗಳಿಂದ ಅತ್ಯಗತ್ಯವಾಗಿದೆ. ಕಾನೂನು ಬದ್ಧತೆ. ಜಿಎಸ್ಟಿ ರಿಜಿಸ್ಟ್ರೇಷನ್ಗೆ ಕಡ್ಡಾಯವಾಗಿರುವ ವ್ಯಾಪಾರಸ್ಥರು ಕಾನೂನು ಪ್ರಕಾರ ಜಿಎಸ್ಟಿ ಪಾವತಿಸಬೇಕು. ಇದನ್ನು ಪಾಲಿಸದಿದ್ದರೆ ದಂಡ ಮತ್ತು ಕಾನೂನು ಸಮಸ್ಯೆಗಳು ಎದುರಾಗಬಹುದು. ವ್ಯಾಪಾರದ ವಿಶ್ವಾಸಾರ್ಹತೆ. ಜಿಎಸ್ಟಿ ರಿಜಿಸ್ಟರ್ಡ್ ವ್ಯಾಪಾರಸ್ಥರಿಗೆ ಗ್ರಾಹಕರು ಮತ್ತು ಪೂರೈಕೆದಾರರು ಹೆಚ್ಚು ವಿಶ್ವಾಸವಿಡುತ್ತಾರೆ. ಇದು ವ್ಯಾಪಾರಕ್ಕೆ ಉತ್ತಮ ಚಿತ್ರಣ ನೀಡುತ್ತದೆ. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಲಾಭ. ಜಿಎಸ್ಟಿ ಪಾವತಿಸುವ ವ್ಯಾಪಾರಸ್ಥರು ತಮ್ಮ ಖರೀದಿಯ ಮೇಲೆ ಪಾವತಿಸಿದ ಜಿಎಸ್ಟಿಯನ್ನು ತಮ್ಮ ಮಾರಾಟದ ಮೇಲಿನ ಜಿಎಸ್ಟಿ ಹೊರತೆಗೆ ಹೊಂದಿಸಿಕೊಳ್ಳಬಹುದು. ಇದು ತೆರಿಗೆ ಹೊರೆಯನ್ನು ಕಡಿಮೆ ಮಾಡುತ್ತದೆ. ವ್ಯಾಪಾರ ವಿಸ್ತರಣೆ. ಜಿಎಸ್ಟಿ ರಿಜಿಸ್ಟ್ರೇಷನ್ ಇದ್ದರೆ ದೇಶದ ಯಾವುದೇ ಭಾಗದಲ್ಲಿ ವ್ಯಾಪಾರ ಮಾಡಲು ಸುಲಭವಾಗುತ್ತದೆ. ಎಲೆಕ್ಟ್ರಾನಿಕ್ ವಾಣಿಜ್ಯ ಮೂಲಕ ವ್ಯಾಪಾರ ಮಾಡುವಾಗ ಜಿಎಸ್ಟಿ ಕಡ್ಡಾಯ. ಸರಕು ಸಾಗಣೆಗೆ ಸುಲಭ. ಜಿಎಸ್ಟಿ ರಿಜಿಸ್ಟರ್ಡ್ ವ್ಯಾಪಾರಸ್ಥರಿಗೆ ಇ ವೇ ಬಿಲ್ ಪಡೆಯುವುದು ಸುಲಭವಾಗುತ್ತದೆ. ಇದರಿಂದ ಸರಕುಗಳ ಸಾಗಣೆ ಸುಗಮವಾಗಿ ನಡೆಯುತ್ತದೆ. ಸಾಲ ಸೌಲಭ್ಯ. ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಜಿಎಸ್ಟಿ ರಿಟರ್ನ್ಸ್ ಆಧಾರದ ಮೇಲೆ ವ್ಯಾಪಾರಕ್ಕೆ ಸಾಲ ನೀಡಲು ಹೆಚ್ಚು ಇಷ್ಟಪಡುತ್ತವೆ. ಜಿಎಸ್ಟಿಯಲ್ಲಿ ಎಷ್ಟು ವಿಧಗಳಿವೆ? ಜಿಎಸ್ಟಿಯಲ್ಲಿ ಮುಖ್ಯವಾಗಿ ಐದು ವಿಧಗಳಿವೆ. ಒಂದು. ಸಿಜಿಎಸ್ಟಿ. ಇದು ಕೇಂದ್ರ ಸರ್ಕಾರ ವಿಧಿಸುವ ತೆರಿಗೆಯಾಗಿದೆ. ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಇದನ್ನು ವಿಧಿಸಲಾಗುತ್ತದೆ. ಎರಡು. ಎಸ್ಜಿಎಸ್ಟಿ. ಇದು ರಾಜ್ಯ ಸರ್ಕಾರ ವಿಧಿಸುವ ತೆರಿಗೆಯಾಗಿದೆ. ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಸಿಜಿಎಸ್ಟಿ ಜೊತೆಗೆ ಇದನ್ನು ವಿಧಿಸಲಾಗುತ್ತದೆ. ಮೂರು. ಐಜಿಎಸ್ಟಿ. ಇದು ಅಂತಾರಾಜ್ಯ ಸರಕು ಮತ್ತು ಸೇವೆಗಳ ಪೂರೈಕೆ ಅಥವಾ ಆಮದು ರಫ್ತು ಮೇಲೆ ವಿಧಿಸುವ ತೆರಿಗೆಯಾಗಿದೆ. ಇದನ್ನು ಕೇಂದ್ರ ಸರ್ಕಾರ ವಿಧಿಸುತ್ತದೆ ಮತ್ತು ಸಂಗ್ರಹಿಸುತ್ತದೆ. ನಂತರ ಇದನ್ನು ರಾಜ್ಯಗಳೊಂದಿಗೆ ಹಂಚಿಕೊಳ್ಳುತ್ತದೆ. ನಾಲ್ಕು. ಯುಟಿಜಿಎಸ್ಟಿ. ಇದು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ, ಉದಾಹರಣೆಗೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ ಇತ್ಯಾದಿ, ರಾಜ್ಯದ ಒಳಗಿನ ಸರಕು ಮತ್ತು ಸೇವೆಗಳ ಪೂರೈಕೆಯ ಮೇಲೆ ಸಿಜಿಎಸ್ಟಿ ಜೊತೆಗೆ ವಿಧಿಸುವ ತೆರಿಗೆಯಾಗಿದೆ. ಐದು. ಜಿಎಸ್ಟಿ ಕಾಂಪೆನ್ಸೇಷನ್ ಸೆಸ್. ಇದು ಕೆಲವು ನಿರ್ದಿಷ್ಟ ಸರಕುಗಳ ಮೇಲೆ, ಉದಾಹರಣೆಗೆ ತಂಬಾಕು ಉತ್ಪನ್ನಗಳು, ಐಷಾರಾಮಿ ಕಾರುಗಳು, ರಾಜ್ಯಗಳಿಗೆ ಜಿಎಸ್ಟಿ ಜಾರಿಯಿಂದ ಆದ ಆದಾಯ ನಷ್ಟವನ್ನು ತುಂಬಲು ವಿಧಿಸುವ ಸೆಸ್ ಆಗಿದೆ. ಜಿಎಸ್ಟಿ ಅಡಿಯಲ್ಲಿ ಬರುವ ಎಲ್ಲಾ ವಸ್ತುಗಳು, ಸರಕು ಮತ್ತು ಸೇವೆಗಳ ಒಟ್ಟಾರೆ ಸಂಖ್ಯೆ. ಜಿಎಸ್ಟಿ ಅಡಿಯಲ್ಲಿ ಬರುವ ವಸ್ತುಗಳು, ಸರಕುಗಳು ಮತ್ತು ಸೇವೆಗಳ ಒಟ್ಟಾರೆ ಸಂಖ್ಯೆ ನಿರಂತರವಾಗಿ ಬದಲಾಗುತ್ತಿರುತ್ತದೆ, ಏಕೆಂದರೆ ಜಿಎಸ್ಟಿ ಸಮಿತಿ ಕಾಲಕಾಲಕ್ಕೆ ಹೊಸ ಸರಕುಗಳನ್ನು ಸೇರಿಸುತ್ತದೆ ಅಥವಾ ತೆಗೆದುಹಾಕುತ್ತದೆ.
ಇದನ್ನು ನಿರ್ದಿಷ್ಟ ಸಂಖ್ಯೆಯಲ್ಲಿ ಹೇಳುವುದು ಕಷ್ಟ. ಜಿಎಸ್ಟಿ ಅಡಿಯಲ್ಲಿ ಬಹುತೇಕ ಎಲ್ಲಾ ಸರಕುಗಳು ಮತ್ತು ಸೇವೆಗಳು ಬರುತ್ತವೆ. ಅವುಗಳನ್ನು ಎಚ್ಎಸ್ಎನ್ ಕೋಡ್ ಮತ್ತು ಎಸ್ಎಸ್ಸಿ ಕೋಡ್ ಮೂಲಕ ವರ್ಗೀಕರಿಸಲಾಗಿದೆ. ಸರಕುಗಳು ಮತ್ತು ಸೇವೆಗಳನ್ನು ಅವುಗಳ ಗುಣಲಕ್ಷಣಗಳು ಮತ್ತು ಬಳಕೆಯ ಆಧಾರದ ಮೇಲೆ ವಿವಿಧ ಜಿಎಸ್ಟಿ ದರ ಶ್ರೇಣಿಗಳಲ್ಲಿ ಶೂನ್ಯ ಪ್ರತಿಶತ, ಐದು ಪ್ರತಿಶತ, ಹನ್ನೆರಡು ಪ್ರತಿಶತ, ಹದಿನೆಂಟು ಪ್ರತಿಶತ, ಇಪ್ಪತ್ತೆಂಟು ಪ್ರತಿಶತ ಇರಿಸಲಾಗಿದೆ. ಜಿಎಸ್ಟಿ ರಿಜಿಸ್ಟರ್ ಮಾಡಿಸಿಕೊಂಡು ವ್ಯಾಪಾರಸ್ಥರು ಹೇಗೆ ಸುಲಭವಾಗಿ ಸರ್ಕಾರದ ಜೊತೆ ವ್ಯವಹರಿಸಿಕೊಂಡು ಗ್ರಾಹಕರನ್ನು ಸೆಳೆಯಬಹುದು? ಜಿಎಸ್ಟಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡು ವ್ಯಾಪಾರಸ್ಥರು ಈ ಕೆಳಗಿನ ಅಂಶಗಳ ಮೂಲಕ ಸರ್ಕಾರದ ಜೊತೆ ಸುಲಭವಾಗಿ ವ್ಯವಹರಿಸಬಹುದು ಮತ್ತು ಗ್ರಾಹಕರನ್ನು ಸೆಳೆಯಬಹುದು. ಪಾರದರ್ಶಕತೆ ಮತ್ತು ವಿಶ್ವಾಸಾರ್ಹತೆ. ಕಾನೂನುಬದ್ಧ ವ್ಯಾಪಾರಸ್ಥರಾಗಿ ಗುರುತಿಸಿಕೊಳ್ಳಿ. ಜಿಎಸ್ಟಿ ರಿಜಿಸ್ಟ್ರೇಷನ್ ನಿಮ್ಮ ವ್ಯಾಪಾರವನ್ನು ಅಧಿಕೃತ ಮತ್ತು ಕಾನೂನುಬದ್ಧ ಎಂದು ಗುರುತಿಸುತ್ತದೆ. ಇದು ಸರ್ಕಾರ ಮತ್ತು ಗ್ರಾಹಕರ ದೃಷ್ಟಿಯಲ್ಲಿ ನಿಮ್ಮ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುತ್ತದೆ. ಸರಿಯಾದ ಬಿಲ್ಲಿಂಗ್. ಜಿಎಸ್ಟಿ ನಿಯಮಗಳ ಪ್ರಕಾರ ಬಿಲ್ಗಳನ್ನು ನೀಡುವ ಮೂಲಕ ನಿಮ್ಮ ವ್ಯವಹಾರದಲ್ಲಿ ಪಾರದರ್ಶಕತೆ ಕಾಪಾಡಿಕೊಳ್ಳಿ. ಇದು ಗ್ರಾಹಕರಿಗೆ ವಿಶ್ವಾಸ ನೀಡುತ್ತದೆ. ತೆರಿಗೆ ಅನುಕೂಲಗಳು ಮತ್ತು ಉಳಿತಾಯ. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪಡೆಯಿರಿ. ನೀವು ಖರೀದಿಸಿದ ಸರಕು ಮತ್ತು ಸೇವೆಗಳ ಮೇಲೆ ಪಾವತಿಸಿದ ಜಿಎಸ್ಟಿಯನ್ನು ನಿಮ್ಮ ಮಾರಾಟದ ಮೇಲಿನ ಜಿಎಸ್ಟಿ ಹೊರತೆಗೆ ಹೊಂದಿಸಿಕೊಳ್ಳಬಹುದು. ಇದು ವ್ಯಾಪಾರದ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚು ಲಾಭ ಗಳಿಸಲು ಸಹಾಯ ಮಾಡುತ್ತದೆ. ಕಡಿಮೆ ತೆರಿಗೆ ಹೊರೆ ಗ್ರಾಹಕರಿಗೆ. ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಪಡೆಯುವುದರಿಂದ ಸರಕುಗಳ ಅಂತಿಮ ಬೆಲೆಯಲ್ಲಿ ತೆರಿಗೆ ಹೊರೆಯನ್ನು ಕಡಿಮೆ ಮಾಡಬಹುದು. ಇದು ಗ್ರಾಹಕರಿಗೆ ಹೆಚ್ಚು ಕೈಗೆಟಕುವ ಬೆಲೆಯಲ್ಲಿ ಉತ್ಪನ್ನಗಳನ್ನು ಒದಗಿಸಲು ಸಾಧ್ಯವಾಗುತ್ತದೆ. ವ್ಯಾಪಾರದ ವಿಸ್ತರಣೆ ಮತ್ತು ಸ್ಪರ್ಧಾತ್ಮಕತೆ. ಅಂತಾರಾಜ್ಯ ವ್ಯಾಪಾರಕ್ಕೆ ಅವಕಾಶ. ಜಿಎಸ್ಟಿ ರಿಜಿಸ್ಟ್ರೇಷನ್ ಇದ್ದರೆ ದೇಶದ ಯಾವುದೇ ರಾಜ್ಯಕ್ಕೆ ಸರಕುಗಳನ್ನು ಮಾರಾಟ ಮಾಡಲು ಅಥವಾ ಖರೀದಿಸಲು ಸುಲಭವಾಗುತ್ತದೆ. ಇದು ವ್ಯಾಪಾರದ ವ್ಯಾಪ್ತಿಯನ್ನು ಹೆಚ್ಚಿಸುತ್ತದೆ. ಎಲೆಕ್ಟ್ರಾನಿಕ್ ವಾಣಿಜ್ಯ ವೇದಿಕೆಗಳಿಗೆ ಪ್ರವೇಶ. ಆನ್ಲೈನ್ ಮಾರಾಟ ಮಾಡಲು ಇಚ್ಛಿಸುವ ವ್ಯಾಪಾರಸ್ಥರಿಗೆ ಜಿಎಸ್ಟಿ ರಿಜಿಸ್ಟ್ರೇಷನ್ ಕಡ್ಡಾಯ. ಇದರಿಂದ ನೀವು ವಿಶಾಲವಾದ ಗ್ರಾಹಕರನ್ನು ತಲುಪಬಹುದು. ಸ್ಪರ್ಧಾತ್ಮಕ ಬೆಲೆ ನಿಗದಿ. ತೆರಿಗೆಯ ಹೊರೆಯನ್ನು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಮೂಲಕ ಕಡಿಮೆ ಮಾಡಿಕೊಳ್ಳುವುದರಿಂದ ನೀವು ನಿಮ್ಮ ಸ್ಪರ್ಧಿಗಳಿಗಿಂತ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ನೀಡಬಹುದು. ಸರಕಾರದೊಂದಿಗೆ ಸುಲಭ ವ್ಯವಹಾರ. ಆನ್ಲೈನ್ ರಿಟರ್ನ್ಸ್ ಸಲ್ಲಿಕೆ. ಜಿಎಸ್ಟಿ ವ್ಯವಸ್ಥೆ ಸಂಪೂರ್ಣವಾಗಿ ಡಿಜಿಟಲ್ ಆಗಿರುವುದರಿಂದ ತೆರಿಗೆ ರಿಟರ್ನ್ಸ್ ಸಲ್ಲಿಸುವುದು, ಪಾವತಿಸುವುದು ಮತ್ತು ದಾಖಲೆಗಳನ್ನು ನಿರ್ವಹಿಸುವುದು ಸುಲಭ. ಅನುಸರಣೆ ಮತ್ತು ದಂಡದಿಂದ ಮುಕ್ತಿ. ಸರಿಯಾದ ಸಮಯದಲ್ಲಿ ಜಿಎಸ್ಟಿ ರಿಟರ್ನ್ಸ್ ಸಲ್ಲಿಸುವುದರಿಂದ ಮತ್ತು ನಿಯಮಗಳನ್ನು ಪಾಲಿಸುವುದರಿಂದ ಯಾವುದೇ ದಂಡ ಅಥವಾ ಕಾನೂನು ತೊಂದರೆಗಳಿಂದ ಪಾರಾಗಬಹುದು. ಗ್ರಾಹಕರನ್ನು ಸೆಳೆಯುವುದು. ಪಾರದರ್ಶಕ ಬೆಲೆ. ಜಿಎಸ್ಟಿ ವ್ಯಾಪಾರಸ್ಥರು ಗ್ರಾಹಕರಿಗೆ ಬಿಲ್ನಲ್ಲಿ ಜಿಎಸ್ಟಿ ಮೊತ್ತವನ್ನು ಪ್ರತ್ಯೇಕವಾಗಿ ತೋರಿಸುತ್ತಾರೆ. ಇದು ಬೆಲೆಯಲ್ಲಿ ಪಾರದರ್ಶಕತೆಯನ್ನು ತರುತ್ತದೆ. ವಿಶ್ವಾಸಾರ್ಹ ಪೂರೈಕೆದಾರರು. ಜಿಎಸ್ಟಿ ರಿಜಿಸ್ಟರ್ಡ್ ವ್ಯಾಪಾರಸ್ಥರಿಂದ ಖರೀದಿಸಿದರೆ ಗ್ರಾಹಕರಿಗೆ ಗುಣಮಟ್ಟ ಮತ್ತು ಸೇವೆ ಬಗ್ಗೆ ಹೆಚ್ಚು ವಿಶ್ವಾಸವಿರುತ್ತದೆ. ಬಿಲ್ಲುಗಳ ಲಭ್ಯತೆ. ಗ್ರಾಹಕರಿಗೆ ಸರಿಯಾದ ಜಿಎಸ್ಟಿ ಬಿಲ್ ದೊರೆಯುವುದರಿಂದ ಅವರು ಖರೀದಿಸಿದ ಉತ್ಪನ್ನಗಳ ಬಗ್ಗೆ ಭರವಸೆ ಪಡೆಯುತ್ತಾರೆ ಮತ್ತು ವಾರಂಟಿ ಇತ್ಯಾದಿ ಪ್ರಯೋಜನಗಳನ್ನು ಪಡೆಯಬಹುದು.
ಜಿಎಸ್‌ಟಿ ವ್ಯವಸ್ಥೆಯು ವ್ಯಾಪಾರಕ್ಕೆ ಶಿಸ್ತು ಮತ್ತು ಪಾರದರ್ಶಕತೆಯನ್ನು ತರುತ್ತದೆ. ಇದನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ವ್ಯಾಪಾರಸ್ಥರು ಸರ್ಕಾರದ ಜೊತೆ ಉತ್ತಮ ಸಂಬಂಧ ಬೆಳೆಸಿಕೊಳ್ಳುವುದಲ್ಲದೆ, ಗ್ರಾಹಕರ ವಿಶ್ವಾಸವನ್ನು ಗೆದ್ದು ತಮ್ಮ ವ್ಯಾಪಾರವನ್ನು ಯಶಸ್ವಿಯಾಗಿ ಮುನ್ನಡೆಸಬಹುದು. ಧನ್ಯವಾದಗಳು.